Wayanad landslide: ಕೇರಳಕ್ಕೆ ನೆರವಾದ ಪ್ರಭಾಸ್, ವಯನಾಡು ಭೂಕುಸಿತ ಪರಿಹಾರಕ್ಕೆ ನಟ ಕೊಟ್ಟಿದ್ದೆಷ್ಟು? Wayanad landslide: ಕೇರಳದ ವಯನಾಡಿನಲ್ಲಿ ಸಂಭವಿಸಿದ ಭೂಕುಸಿತ ಪರಿಹಾರ ಕಾರ್ಯಕ್ಕೆ ಬಹುತೇಕ ಸೌತ್ ನಟರೆಲ್ಲ ನೆರವಾಗಿದ್ದಾರೆ. ಈಗ ಡಾರ್ಲಿಂಗ್ ಪ್ರಭಾಸ್ ನೆರವಿನ ಹಸ್ತ ಚಾಚಿದ್ದಾರೆ. ಕೇರಳ ರಾಜ್ಯದ ವಯನಾಡಿನಲ್ಲಿ ಸಂಭವಿಸಿದ ಭೂಕುಸಿತ ಘಟನೆ ಇಡೀ ಭಾರತವನ್ನೇ ಬೆಚ್ಚಿಬೀಳಿಸಿದೆ. ಈ ಘಟನೆಯಲ್ಲಿ ಇದುವರೆಗೆ ನಾನೂರಕ್ಕೂ ಹೆಚ್ಚು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಇನ್ನು ಎರಡು ನೂರು ಮಂದಿ ನಾಪತ್ತೆಯಾಗಿದ್ದಾರೆ. ನೂರಾರು ಜನರು ಗಾಯಗೊಂಡಿದ್ದಾರೆ. ಸದ್ಯ ಪರಿಹಾರ ಕಾರ್ಯಗಳು ನಡೆಯುತ್ತಿವೆ. ವಯನಾಡು ಘಟನೆಗೆ ಹಲವು ಸಿನಿಮಾ ತಾರೆಯರು ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಸಂತ್ರಸ್ತ ಕುಟುಂಬಗಳಿಗೆ ಸಹಾಯ ಮಾಡಲು ಮುಂದೆ ಬರುತ್ತಿದ್ದಾರೆ. ಸೌತ್ನ ಬಹುತೇಕ ಸ್ಟಾರ್ಗಳು ಕೇರಳ ಸಿಎಂ ಪರಿಹಾರ ನಿಧಿಗೆ ದೇಣಿಗೆ ನೀಡಿದ್ದಾರೆ. ಇತ್ತೀಚೆಗೆ ಪ್ರಭಾಸ್ ಕೂಡ ಕೇರಳ ಸಿಎಂ ಪರಿಹಾರ ನಿಧಿಗೆ ಎರಡು ಕೋಟಿ ರೂಪಾಯಿ ದೇಣಿಗೆ ನೀಡಿದ್ದಾರೆ. ಅವರು ಯಾರಿಗಾದರೂ ಸಹಾಯ ಬೇಕಾದರೆ ಬೇಗನೆ ಮುಂದಾಳತ್ವ ವಹಿಸುತ್ತಾರೆ. ಯಾರಿಗಾದರೂ ತೊಂದರೆಯಾದರೆ ಸಾಕು ಪ್ರಭಾಸ್ ನೆರವಿನ ಹಸ್ತ ಚಾಚುತ್ತಾರೆ. ಇತ್ತೀಚೆಗಷ್ಟೇ ಚಿರಂಜೀವಿ ಮತ್ತು ರಾಮ್ ಚರಣ್ ಅವರು ಕೂಡ ವಯನಾಡಿಗೆ ನೆರವಾಗಿದ್ದರು. ಕಳೆದ ಕೆಲವು ದಿನಗಳಿಂದ ಕೇರಳದಲ್ಲಿ ನೂರಾರು ಅಮೂಲ್ಯ ಜೀವಗಳನ್ನ ಬಲಿ ತೆಗೆದುಕೊಂಡಿರುವ ಪ್ರಕೃತಿ ವಿನಾಶದಿಂದ ನಾನು ತೀವ್ರ ದುಃಖಿತನಾಗಿದ್ದೇನೆ. ವಯನಾಡು ದುರಂತದ ಸಂತ್ರಸ್ತರಿಗೆ ನನ್ನ ಆಳವಾದ ಸಂತಾಪಗಳು. ಚರಣ್ ಮತ್ತು ನಾನು ಕೇರಳ ಸಿಎಂ ಪರಿಹಾರ ನಿಧಿಗೆ ರೂ. ಒಂದು ಕೋಟಿ ನೀಡುತ್ತಿದ್ದೆ. ಸಂಕಷ್ಟದಲ್ಲಿರುವ ಎಲ್ಲರ ಚೇತರಿಕೆಗಾಗಿ ನನ್ನ ಪ್ರಾರ್ಥನೆಗಳು ಎಂದು ಚಿರಂಜೀವಿ ಟ್ವೀಟ್ ಮಾಡಿದ್ದಾರೆ. ಅನೇಕ ಟಾಲಿವುಡ್ ಸೆಲೆಬ್ರಿಟಿಗಳು ಈಗಾಗಲೇ ದೇಣಿಗೆ ನೀಡುತ್ತಿದ್ದಾರೆ. ಇತ್ತೀಚೆಗಷ್ಟೇ ಅಲ್ಲು ಅರ್ಜುನ್ ಕೂಡ ಕೇರಳ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ದೇಣಿಗೆ ನೀಡುವುದಾಗಿ ಘೋಷಿಸಿದ್ದರು. ವಯನಾಡ್ ಘಟನೆ ತನಗೆ ಆಘಾತ ತಂದಿದ್ದು, ಕೇರಳದ ಜನರು ನನ್ನನ್ನ ತುಂಬಾ ಪ್ರೀತಿಸುತ್ತಿದ್ದಾರೆ ಎಂದು ಅಲ್ಲು ಅರ್ಜುನ್ ಹೇಳಿದ್ದಾರೆ. ನ್ಯಾಷನಲ್ ಕ್ರಶ್ ರಶ್ಮಿಕಾ ಕೂಡ ಹತ್ತು ಲಕ್ಷ ರೂ. ನೀಡಿದ್ದಾರೆ. ಹಲವರ ಸಾವಿಗೆ ಕಾರಣವಾದ ವಯನಾಡು ಭೂಕುಸಿತದಲ್ಲಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಭಾಗಿಯಾದವರನ್ನ ನಟ ಮೋಹನ್ ಲಾಲ್ ಅಭಿನಂದಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಪೆಷಲ್ ಪೋಸ್ಟ್ ಶೇರ್ ಮಾಡಿದ ನಟ, ಜನರಿಗೆ ಧೈರ್ಯ ತುಂಬಿ ಕಾರ್ಯಕರ್ತರ ಶ್ರಮವನ್ನ ಅಭಿನಂದಿಸಿದ್ದರು. ಸಂತ್ರಸ್ತರಿಗೆ ಪರಿಹಾರ ನೀಡಲು ಅವಿರತವಾಗಿ ಶ್ರಮಿಸುತ್ತಿರುವ ಸೈನಿಕರು, ಸ್ವಯಂಸೇವಕರು ಮತ್ತು ವಿವಿಧ ಅಧಿಕಾರಿಗಳ ಶೌರ್ಯ ಮತ್ತು ಸಮರ್ಪಣಾ ಮನೋಭಾವಕ್ಕೆ ತಾರೆಯರ ಮಾತುಗಳು ಶ್ಲಾಘನೀಯ ಎಂದು ನಟ ಸೋಷಿಯಲ್ ಮೀಡಿಯಾ ಮೂಲಕ ಪ್ರತಿಕ್ರಿಯೆ ಕೊಟ್ಟಿದ್ದರು. ನಟ ಪರಿಹಾರ ಕಾರ್ಯಕ್ಕೆ ಮೂರು ಕೋಟಿ ದೇಣಿಗೆ ಕೊಟ್ಟಿದ್ದಾರೆ. ನಾವು ಈ ಮೊದಲು ಸವಾಲುಗಳನ್ನ ಎದುರಿಸಿದ್ದೇವೆ, ಬಲಶಾಲಿಯಾಗಿದ್ದೇವೆ ಎಂದಿದ್ದಾರೆ. ಈ ಕಷ್ಟದ ಸಮಯದಲ್ಲಿ ನಾವು ಒಟ್ಟಿಗೆ ನಿಂತು ನಮ್ಮ ಒಗ್ಗಟ್ಟಿನ ಶಕ್ತಿಯನ್ನ ತೋರಿಸಬೇಕೆಂದು ಪ್ರಾರ್ಥಿಸುತ್ತೇನೆ ಎಂದು ಹೇಳಿದ್ದಾರೆ. ಇದರೊಂದಿಗೆ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಸೇನೆಯ ಚಿತ್ರಗಳನ್ನು ಸಹ ನಟ ಹಂಚಿಕೊಂಡಿದ್ದರು. ಈ ಮಧ್ಯೆ ಮಮ್ಮೂಟಿ ಮತ್ತು ದುಲ್ಕರ್ ಸಲ್ಮಾನ್ ವಯನಾಡ್ಗೆ ಸಹಾಯ ಮಾಡಿದ್ದಾರೆ. ಮಮ್ಮೂಟಿ ಇಪ್ಪತ್ತು ಲಕ್ಷ ಮತ್ತು ದುಲ್ಕರ್ ಸಲ್ಮಾನ್ ಹದಿನೈದು ಲಕ್ಷ ರೂಪಾಯಿಯನ್ನ ಹಣಕಾಸು ಸಚಿವ ಪಿ. ರಾಜೀವ್ ಅವರಿಗೆ ನೀಡಿದರು. ಈ ಮೊತ್ತವನ್ನ ಮಮ್ಮೂಟಿ ಕೇರ್ ಫೌಂಡೇಶನ್ನ ಭಾಗವಾಗಿ ವರ್ಗಾಯಿಸಲಾಗಿದೆ.
ಮಮ್ಮೂಟಿ ಅವರು ಎರ್ನಾಕುಲಂ ಜಿಲ್ಲಾಡಳಿತದ ಮೊದಲ ಪರಿಹಾರ ವಾಹನವನ್ನ ವಯನಾಡ್ಗೆ ಫ್ಲಾಗ್ ಆಫ್ ಮಾಡಿದರು. ದೇವರ ನಾಡು ಕೇರಳದ ವಯನಾಡು ಹಾಗೂ ಮಲಪ್ಪಾಡಿ ಭಾಗಗಳಂತೂ ಸ್ಮಶಾನದಂತಾಗಿದೆ. ಭೂಕುಸಿತದಿಂದ ಇದುವರೆಗೂ ನಾನೂರಕ್ಕೂ ಹೆಚ್ಚು ಮಂದಿ ಸತ್ತಿದ್ದು, ನೂರಾರು ಜನ ಕಣ್ಮರೆಯಾಗಿದ್ದಾರೆ. ಅದೆಷ್ಟೋ ಮಂದಿ ಮನೆ, ಆಸ್ತಿ ಕಳೆದುಕೊಂಡು ನಿರ್. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ.